ಸುಮಾರು ಕಮೆಂಟ್ಸ್ ಬರ್ತಾಯಿತ್ತು ನನಗೆ ಪಿಗ್ಮೆಂಟೇಷನ್, ಎಸ್ಪೆಷಲಿ ಬಟರ್ಫ್ಲೈ ಪಿಗ್ಮೆಂಟೇಷನ್ ಬಗ್ಗೆ ಏನು ಮಾಡೋದು ಹೇಮಾ ನಮಗೆ ಅಂತ ಕೆಲವರು ಕೇಳ್ತಿದ್ರು. ಪಿಗ್ಮೆಂಟೇಷನಲ್ಲೇ ನಮಗೆ ಡಿಫ್ರೆಂಟ್ ವೆರೈಟೀಸ್ ಪಿಗ್ಮೆಂಟೇಷನ್ಸ್ ಬರುತ್ತೆ. ಈ ಬಟರ್ಫ್ಲೈ ಪಿಗ್ಮೆಂಟೇಷನ್ ಏನು ಅಂದರೆ ಸುಮಾರು ತಿಂಗಳಿಂದ ಅದು ಸ್ಟೋರೇಜ್ ಆನ್ ಸ್ಕಿನ್ ಆಗಿರೋದು. ಓಕೆ, UV ರೇಸಿಂದ ಆಗಿರ್ಬೋದು, ಡಸ್ಟಿಂದ ಆಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗಿರ್ಬೋದು, ಕೆಲವೊಂದು ಟ್ಯಾಬ್ಲೆಟ್ಸಿಂದ ಎಲ್ಲ ಆಗುತ್ತೆ ಪಿಗ್ಮೆಂಟೇಷನ್ಸು. ಒಂದೇ ಸಲ ಪಿಗ್ಮೆಂಟೇಷನ್ ಬರೋದು ಇಲ್ಲ, ಒಂದೇ ಸಲ ಪಿಗ್ಮೆಂಟೇಷನ್ ಹೋಗೋದು ಇಲ್ಲ. ಸೊ ನನ್ನಂಥವ್ರಿಗೆ it takes around 30 days ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ನೋಡ್ಕೋದ್ರೆ ಇವತ್ತು ನಾನು ಬಟರ್ಫ್ಲೈ ಪಿಗ್ಮೆಂಟೇಷನ್ಗೆ ಯಾವ ರೀತಿ ಮನೆ ಮದ್ದು ಮಾಡ್ಬೋದು, ಕೇವಲ ಒಂದೇ ವಾರದಲ್ಲಿ ಅವ್ರಿಗೆ ಕ್ರಮೇಣ ಕಮ್ಮಿಯಾಗಿ ಬರ್ತಾ ಇರುತ್ತೆ ಅಂಥವ್ರಿಗೆ ಇವತ್ತೊಂದು ಪ್ಯಾಕ್ ತಂದಿದ್ದೀನಿ. ಆ ಪ್ಯಾಕ್ ಯಾವ ರೀತಿ ಮಾಡೋದು ಅಂತ ಬನ್ನಿ ವಿಡಿಯೋ ನೋಡ್ಕೊಂಡು ಹೋಗಿ ಬರೋರು. ತುಂಬ ರಿಕ್ವೆಸ್ಟ್ ಬರ್ತಿದೆ ನನಗೆ ಇದು ಒಂದು ವಿಡಿಯೋ ಮಾತ್ರ. ಏನು ಅಂದರೆ ಬಟರ್ಫ್ಲೈ ಥರ ಪಿಗ್ಮೆಂಟೇಷನ್ ಇರುತ್ತೆ ಅನ್ನೋರಿಗೆ. ಈ ಬಟರ್ಫ್ಲೈ ಥರ ಪಿಗ್ಮೆಂಟೇಷನ್ ಅಂದರೆ ಅದು ಸುಮಾರು ತಿಂಗಳು ಇಲ್ಲಿಂದ ಅದು ಸೆಟ್ಲ್ ಆಗಿರುತ್ತೆ ಸ್ಕಿನ್ನಲ್ಲಿ. ಸೊ ಅಂಥವ್ರಿಗೆ ಇವತ್ತೊಂದು ರಾಮಬಾಣ ಒಂದು ಮದ್ದು ತಂದಿದ್ದೀನಿ. ಏನಿಲ್ಲ, ಒಂದು ಆಲೂಗೆಡ್ಡೆ ತೊಗೊಂಡು ಸ್ವಲ್ಪ ಕ್ವಾಂಟಿಟಿಲಿ ತುರಿದಿಟ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ವಾಶ್ ಮಾಡಿ ಸಿಪ್ಪೆ ಸಮೇತ ತುರಿದಿಟ್ಕೊಳ್ಬೇಕು. ಸಿಪ್ಪೆ ಸಮೇತ ಬೇಕಿತ್ತು ನನಗೆ, ಓಕೆನಾ? ಸೊ ನನಗೆ ಪಿಗ್ಮೆಂಟೇಷನ್ ಇಲ್ಲ, ಬಟ್ ವೀಡಿಯೋ ಮಾಡಬೇಕಲ್ಲ ಅಂತ ನಾನು ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ನಿಮ್ಮ ಪಿಗ್ಮೆಂಟೇಷನ್ ಪ್ರಮಾಣ ನೋಡ್ಕೊಳ್ಳಿ. ಅಂದರೆ ಅದು ಎರಡು ಕೆನ್ನೆಯಲ್ಲಿ ಬಟರ್ಫ್ಲೈ ಆಕಾರಕ್ಕೆ ಬಂದಿರುತ್ತೆ. ಸೊ ಇವಾಗ ನಾನೊಂದು ಕಾಲು ಚಮಚದಷ್ಟು ರಸ ಬರಂಗೆ ಮಾಡಿಕೊಂಡು ಒಂದು ಕಾಲು ಚಮಚ ಪುಡಿ ಹಾಕ್ಕೊಂಡಿದ್ದೀನಿ. ಆ್ಯಸ್ ಯೂಶುವಲ್ ನಮ್ಮ ಮುಲತಿ ಪುಡಿ, ಓಕೆನಾ? ನಾ ಹೇಳಿದೆ ಫುಲ್ ಫೇಸ್ ಇರೋರಿಗೆ ರಾ ಮಿಲ್ಕ್ ಹಾಕ್ಕೊಳ್ಳಿ ಅಂತ ಹೇಳಿದೆ. ನಂಬರ್ 1 ಹಾಕ್ಕೊಳ್ಳಿ, ಅದು ಕಲರ್ ಬೇಕಾದರೆ. ಪಿಗ್ಮೆಂಟೇಷನ್ ಇರೋರು ರಾ ಮಿಲ್ಕು. ಮತ್ತು ಬಟರ್ಫ್ಲೈ ಆಕಾರದಲ್ಲಿರೋ ಪಿಗ್ಮೆಂಟೇಷನ್ಗೆ ತುಂಬ ಎಫೆಕ್ಟಿವ್ ಇದು. ಅದು ಫುಲ್ ಫೇಸ್ ಇರೋರು ಮಾಡ್ಕೊಳ್ಬೋದು ನೋಡಿ. ಇದನ್ನು ಹಾಕ್ಕೊಂಡು ಬರೀ ಆ ರಸದಲ್ಲಿ ಕಲಿಸ್ಬೇಕು. ಇವಾಗ ನಾನು ಇದನ್ನು ನೋಡಿ ಬರೀ ಆ ರಸದಲ್ಲಿ ಕಲಿಸ್ಕೊತೀನಿ. ಇದಕ್ಕೆ ನೀರು, ರೋಸ್ ವಾಟ್ರು, ಹಾಲು ಯಾವುದು ಬೇಡ. ಅದು ಪಿಕ್ಚರ್ ಹಾಕಿದ್ದೀನಿ ನೋಡಿ, ಆ ಥರ ಇರೋ ಸ್ಕಿನ್ ಟೈಪ್ ಅವರು ಇದನ್ನು ವಾರಕ್ಕೆ 3 ದಿನ ಅಥವಾ 4 ದಿನ ಮಾಡ್ಕೊಳ್ಬೋದು ನೋಡಿ. ಬನ್ನಿ ಪೇಸ್ಟ್ನ ಅಪ್ಲೈ ಮಾಡಿ ತೋರಿಸ್ತೀನಿ. ಟ್ರೈ ಮಾಡಿದೆ, ಏನಂತೀವಿ ಸ್ಯಾಫ್ರಾನ್ ಅಮೆಜಾನ್ನಲ್ಲಿ ಅಂತ ಟೈಪ್ ಮಾಡಿದೆ ಅಷ್ಟೇ. ಅದೇ ನನಗೆ ಈ ಲಯನ್ ಸ್ಯಾಫ್ರಾನ್ ತುಂಬ ಇಷ್ಟ ಆಯಿತು. ಸೆಕೆಂಡ್ ಟೈಮ್ ನಾನು ಬೈ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಒಂದು 350 ಏನೋ ಇರಬೇಕು ಅನಿಸುತ್ತೆ ಫ್ರೆಂಡ್ಸ್ ಇದು, ಓಕೆನಾ? ಇದು ನೋಡಿ ಇಷ್ಟು ಕೊಡ್ತಾರೆ, ಇಷ್ಟು ಕ್ವಾಂಟಿಟಿ ಕೊಡ್ತಾರೆ. ಪ್ಲಸ್ ನಮಗೆ ಎಕ್ಸ್ಟ್ರಾ ಅಂತ ಇನ್ನೊಂದು 10 ಸ್ಯಾಫ್ರಾನ್ ಎಕ್ಸ್ಟ್ರಾ ಕೊಡ್ತಾರೆ, ಬೇರೆ ಪಟ್ಟಣದಲ್ಲಿ ಪ್ಯಾಕ್ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದೆ, ಒರ್ಜಿನಲ್ ಇದು, ತುಂಬ ಕಾಸ್ಟ್ಲಿ ಇದು. ಪ್ರೀಮಿಯಂ ಕಾಶ್ಮೀರಿ ಲಚ್ಚ ಅಂತ ಇದೆ ನೋಡಿ. ಲಯನ್ ಸ್ಯಾಫ್ರಿನ್ ಅಂತಲೇ ತೊಗೊಳ್ಳಿ, ಇದೇ ಥರ ಬಾಕ್ಸ್ ಇರುತ್ತೆ ನೋಡಿ, ತೊಗೊಳ್ಳಿ, ತುಂಬ ಚೆನ್ನಾಗಿದೆ.
Bombay company, Samuel Street, Mumbai ಅಂತಿದೆ ನೋಡಿ. ಲಯನ್ ಸ್ಯಾಫ್ರನ್ ಅಂತ. ಆ್ಯಕ್ಚುಲಿ ಇದು 419, 350ಗೆ ಆಫರ್ ಇತ್ತು ಅವಾಗ, 350ಗೆ ಆಫರ್ ಇತ್ತು. ನೋಡಿ, ಸರ್ಚ್ ಮಾಡಿ ನೋಡಿ, ನಿಮಗೆ ಈ ಲಯನ್ ಸ್ಯಾಫ್ರನ್ ಸಿಕ್ಕರೆ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ನೀವೆಲ್ಲ ನೋಡ್ತಿದ್ರಲ್ಲ ಎಲ್ಲ ವೀಡಿಯೋಸಲ್ಲಿ, ನನಗೆ ಪವಿಯನ್ನ ಮ್ಯಾಮು ಮೆಸೇಜ್ ಹಾಕಿದರು, ಕಮೆಂಟ್ ಹಾಕಿದರು, ಮೇಡಮ್ ನಿಮ್ಗೆ ಯಾವ್ದು ತೊಗೊಂಡಿದ್ದೀರಾ ಅಂತ ಹೇಳೋಕ್ಕೆ. ಸೊ ಅದಕ್ಕೆ ನೋಡಿ ಪವಿ ಮ್ಯಾಮ್, ನಾನು ಇದನ್ನು ತೊಗೊಂಡಿದ್ದೀನಿ ಲಯನ್ ಸ್ಯಾಫ್ರನ್ ಅಂತ. ಇದು 410, ನಮ್ಗೆ ಆಫರಲ್ಲಿ 350 ಕೊಟ್ಟರು ಅಮೆಜಾನ್ನಲ್ಲಿ. ಎರಡು ಸಲನೂ ನಂಗೆ 350ಗೆ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಆಫರಲ್ಲಿ 350ಗೆ ಇರಬೇಕು. ನನಗೆ ಮಾತ್ರ ಅಲ್ಲ, ಯಾರು ಬುಕ್ ಮಾಡಿ ತೊಗೊಂಡ್ರು 350 ಇರ್ಬೋದು ಅನಿಸುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ, ಇದೆ ಅದು. ಓಕೆನಾ? ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇದೆ ಲಯನ್ ಸ್ಯಾಫ್ರನ್, ತುಂಬ ಚೆನ್ನಾಗಿದೆ. ನಾನು ಎಲ್ಲ ವೀಡಿಯೋಸ್ಗೂ ಇದನ್ನು ಹಾಕ್ತೀನಿ, ನಿಮಗೆ ಗೊತ್ತಲ್ಲ ಕಲರ್ ಯಾವ ರೀತಿ ಇದೆ ಅಂತ. ಓಕೆನಾ? ಸೊ ಈ ಡೌಟ್ಸ್ ಕ್ಲಿಯರ್ ಮಾಡಿದ್ದೀನಿ. ಬನ್ನಿ ಅದು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಇಲ್ಲ ಯಾವ ರೀತಿ ಪ್ಯಾಕ್ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, ಈ ಥರ ಬರುತ್ತೆ ಪ್ಯಾಕ್. ಬರೀ ಆಲೂಗೆಡ್ಡೆ ರಸದಲ್ಲಿ ಮಾಡೋಂಥ ಒಂದು ಪ್ಯಾಕ್ ಅದು. ಸೊ ಇದನ್ನು ಅಪ್ಲೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೇಳಿದ್ನಲ್ಲ, ವಾರಕ್ಕೆ ಇದು ಒಂದು 3 ದಿನ ಹಚ್ಚಿ, ವಾರಕ್ಕೆ 3 ದಿನ ನಿಮ್ಗೆ ಎಲ್ಲೆಲ್ಲ ಆಗಿದೆಯೋ ಅಲ್ಲೆಲ್ಲ ನೀವು, ಅಂದರೆ ನಿಮಗೆ ಬಟರ್ಫ್ಲೈ ಆಕಾರ ಈ ಥರ ಆಕಾರದಲ್ಲಿ ಬರುತ್ತೆ ನೋಡಿ. ನಾನಿವಾಗ ಇದು ಹಚ್ತಿದ್ದೀನಿ, ಅದೇ ಆಕಾರದಲ್ಲಿ ಹಚ್ತೀನಿ ನೋಡಿ. ನಿಮ್ಗೆ ಈ ಥರ ಇತ್ತು ಪಿಗ್ಮೆಂಟೇಷನು ಅಂದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ಎಲ್ಲೂ ಒಂದು ತೊಟ್ಟು ನೀರು ಸೋಕ್ಸಂಗಿಲ್ಲ, ಬರೀ ಆಲೂಗೆಡ್ಡೆ ರಸ. ಸೊ ಆ್ಯಸ್ ಯೂಶ್ವಲ್ ಇದನ್ನು 5ರಿಂದ 8 ನಿಮಿಷದವರೆಗೂ ಡ್ರೈ ಮಾಡೋಕ್ಕೆ ಬಿಡಬಾರ್ದು. ವೈಪ್ ಮಾಡಿ ಇಮಿಡಿಯೇಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ಇನ್ಸ್ಟೆಂಟ್ ಗ್ಲೋ ಇದರಲ್ಲಿ ನಾನು ಹೇಳಿದೆ, ಹಸಿ ಹಾಲು ಹಾಕಿದ್ರೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರಿಗೆ ಹಸಿ ಹಾಲು ಅಥವಾ ನಿಮಗೆ ಹಸುವಿನ ಹಾಲು ಸಿಕ್ಕಿದ್ರೆ ಇನ್ನೂ ಎಕ್ಸಲೆಂಟ್. ಇಲ್ಲ ಪ್ಯಾಕೆಟ್ ಹಾಲೇ ಹೇಮ ಅಂದರೆ ಹಸಿ ಹಾಲು ತೆಗೆದಿಟ್ಕೊಳ್ಳಿ. ನಮಗೆ ಗ್ಲೋಯಿಂಗ್ ಸ್ಕಿನ್ ಬೇಕು ಹೇಮ, ಫುಲ್ಲು ಪಿಂಪಲ್ಸ್ ಬಂದು ಮಾರ್ಕ್ ಬಿದ್ದೋಗಿದೆ ಅನ್ನೋರಿಗೆ ಇದನ್ನು ಯೂಸ್ ಮಾಡಿ ವಾರಕ್ಕೆ 3 ದಿನ, ಆಮೇಲೆ ವಾರಕ್ಕೆ 2 ದಿನ. ನೀವೇ ಅಂತೀರ ತುಂಬ ಕ್ಲಿಯರ್ ಆಗಿದೆ ಸ್ಕಿನ್ನು ಅಂತ, ವಿತ್ ಗ್ಲೋನೂ ಬರುತ್ತೆ. ಓಕೆನಾ? ಇದು ವೈಪ್ ಮಾಡಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, 5 to 8 minutes ಆಗಿದೆ. ಈಗ ವೈಪ್ ಮಾಡಿ ತೋರಿಸೋದೆ ನಾನು ನಿಮ್ಮ ಜೊತೆ. ನೋಡಿ, ನಾನು ಫುಲ್ಲು ವೈಪ್ ಮಾಡಲ್ಲ. ನೋಡಿ ಯಾವ ರೀತಿ ಇದೆ ಅಂತ ಸ್ಕಿನ್ ಟೆಕ್ಸ್ಚರು, ಗ್ಲೋ ನೋಡಿ. ಇದು ಪಿಗ್ಮೆಂಟೇಷನ್ ಇಲ್ಲದಿರೋರಿಗೆ ಈ ಥರ ಗ್ಲೋ ಬರುತ್ತೆ. ಪಿಗ್ಮೆಂಟೇಷನ್ ಇರೋರಿಗೆ ಆ ಮಾರ್ಕ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಓಕೆನಾ? ಈ ಕಡೆನೂ ವೈಪ್ ಮಾಡಿಬಿಡ್ತೀನಿ.
ನೋಡಿ, ಇಮ್ಮಿಡಿಯೇಟ್ ಗ್ಲೋ ಇದೆ ನನಗೆ. ಸೊ ನಾನು ಹೇಳಿದ ಪಿಗ್ಮೆಂಟೇಷನ್ ಆಲ್ಮೋಸ್ಟ್ ಡಾಟಲ್ಲಿದೆ ನನಗೆ. ಸೊ ಇದು ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ನಿಮಗೆ. ನಾನು ಹೇಳಿದ್ನಲ್ಲ, ಬಟರ್ಫ್ಲೈ ಪಿಗ್ಮೆಂಟೇಷನ್ ಇರೋರಿಗೆ ಇವತ್ತು ಆಲೂಗೆಡ್ಡೆ ರಸದಲ್ಲಿ ತೋರಿಸ್ತಿದ್ದೀನಿ. ಸೊ ಇನ್ನೇನಾದ್ರು ನಿಮ್ಗೆ ಕ್ವೀರೀಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್. ಕೇಸರಿ ಯಾವ್ದು ಬಳಸ್ತಿದ್ದೀರಾ ಅಂತ. ಲಯನ್ ಸ್ಯಾಫ್ರಾನ್ ಬಳಸ್ತಿದ್ದೀನಿ ಮ್ಯಾಮ್. ಅದು ಮೋಸ್ಟ್ಲಿ ಅಮೆಜಾನ್ನಲ್ಲಿ ಅದು ಆಫರು ಇದೆ. ಅದನ್ನು ನೀಟಾಗಿ ನಿಮ್ಗೆ ವೀಡಿಯೋ ಶೇರ್ ಮಾಡಿದೆ. ಇನ್ನೇನಾದ್ರು ಕ್ವೀರೀಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹೋಗ್ಬರಲ್ಲ. Thank you for watching.